ಕಣ್ಣು ಮೆದುಳಿಗೆ ಡೇಂಜರ್ ಡೇಂಜರ್. ಇದು corona black fungus story. Covid ಸೋಂಕಿತರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಇದು. ಕೊರೋನಾ ಸೋಂಕಿನಲ್ಲಿ ಹೊಸ ಲಕ್ಷಣ ಸೇರ್ಪಡೆಯಾಗಿದೆ. ದೇಶದಲ್ಲಿ ಶುರುವಾಗ್ತಾ ಇದೆ ಬ್ಲ್ಯಾಕ್ ಫಂಗಸ್ನ ಆತಂಕ. ಕೊರೋನಾದಿಂದ ಮುಕ್ತಿ ಯಾವಾಗಪ್ಪ? ಯಾಕಂದ್ರೆ ನೂರಾ ಎಂಟು ಸಮಸ್ಯೆಗಳಾಗ್ತಿದೆ. ಇದ್ರ ಮಧ್ಯೆ ಇವಾಗ ಜೀವ ಉಳಿಸ್ಕೊಳ್ಳೋದು ಹೆಂಗೆ, ಜೀವನ ಮಾಡೋದು ಹೆಂಗೆ ಅಂತ ಜನಸಾಮಾನ್ಯರಿಗೆ ಈ ಕೊರೋನಾ ಎರಡನೇ ಅಲೆಯಲ್ಲಿ ಟೆನ್ಷನ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ಮಧ್ಯದಲ್ಲಿ ದೇಶದಲ್ಲಿ ಮತ್ತೊಂದು ಆತಂಕ ಶುರುವಾಗಿದೆ. ಈ ಆತಂಕ ಕಾರಣವಾಗಿರೋದು ಈಗ black fungus. ಮಹಾರಾಷ್ಟ್ರ, ದೆಹಲಿ, ಗುಜರಾತ್ ನಲ್ಲಿ black fungus ಕಾಣಿಸ್ಕೊಂಡಿದೆ. ಹಾಗಾದ್ರೆ ಈ black fungus symptoms ಏನೇನಿರುತ್ತೆ, ಯಾವ ತರ ಇದು ಬಾಧಿಸುತ್ತೆ, ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅಂತ ನಿಮ್ಗೆ ಮಾಹಿತಿ ಕೊಟ್ಕೊಂಡು ಹೋಗ್ತೀವಿ. ಈಗ black fungus ಬಗ್ಗೆ ಕೇಂದ್ರ ಸರ್ಕಾರ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದನ್ನ ಮ್ಯೂಕಾರ್ಮಿಕೋಸಿಸ್ ಅಂತಾನೂ ಕೂಡ ಕರೀತಾರೆ. ಮೆದುಳು, ಶ್ವಾಸಕೋಶ, ಚರ್ಮವನ್ನ ಇದು ಹೆಚ್ಚಾಗಿ ಬಾಧಿಸುತ್ತೆ. ಮತ್ತೆ ಕಿವಿ, ಕಣ್ಣು, ಮೂಗಿನಲ್ಲಿ ರಕ್ತಸ್ರಾವ ಕೂಡ ಆಗಬಹುದು. ಈ ಸಿಂಪ್ಟಮ್ಸ್ ಅಲ್ಲಿ ಯಾವ್ದು ಲಕ್ಷಣ ಬೇಕಾದ್ರೂ ನಿಮ್ಮನ್ನ ಆವರಿಸಬಹುದು. ಕಳೆದ ವರ್ಷ ಡಿಸೆಂಬರ್ನಲ್ಲಿ ದಿಲ್ಲಿಯಲ್ಲಿ ಹದಿನೈದು ಜನ ಸಾವನ್ನಪ್ಪಿದ್ದಾರೆ. ಕಳೆದ ವರ್ಷ ಬೆಂಗಳೂರಲ್ಲಿ ನಾಲ್ವರಿಗೆ ರೋಗ ಇದೆ ಅನ್ನೋದು ಗೊತ್ತಾಗಿದೆ. ಕೋವಿಡ್ ರೋಗಿಗಳಿಗೆ ಈ black fungus ಏನಿದೆ ಅದು ಕಂಟಕವಾಗಿ ಪರಿಣಮಿಸ್ತಾ ಇದೆ. ಕೊರೋನಾ ಮಾರಿ ಬೆನ್ನಲ್ಲೇ ಮತ್ತೊಂದು ಮಾರಿ black fungus ಆತಂಕ, ಎಚ್ಚರಿಕೆ ಇರಲಿ. Black fungus covid nineteen ಪೀಡಿತರನ್ನ ಕಾಡೋ ರೋಗ ಇದು. ಕೋವಿಡ್ ಬಂದೋರನ್ನಷ್ಟೇ ಅಲ್ಲ, ಎಲ್ಲರನ್ನೂ ಕಾಡುತ್ತೆ, ಹುಷಾರ್. ಇದು ಮರಣದಂಚಿಗೆ ಕೊಂಡೊಯ್ಯೋ ರೋಗ. ದೆಹಲಿ, ಬೆಂಗಳೂರು ಸೇರಿ ದೇಶದಾದ್ಯಂತ ಈಗಾಗಲೇ ಹರಡಿದೆ. black fungus ಹೇಗೆಲ್ಲ ಬಾಧಿಸುತ್ತೆ ಅಂದ್ರೆ, ಮೆದುಳಿನ ಮೂಲಕ ಮುಖವನ್ನು ಬಾಧಿಸುತ್ತೆ. ತಲೆನೋವು, ಮೂಗು ಕಟ್ಕೊಳ್ಳುತ್ತೆ, ಜ್ವರ ಕಾಣಿಸಿಕೊಳ್ಳುತ್ತೆ, ಚರ್ಮದ ಮೇಲೆ ಕಪ್ಪು ಗುಳ್ಳೆ ಏಳುತ್ತೆ, ಶ್ವಾಸಕೋಶ ಸೇರಿ ಕೆಮ್ಮು ಬರುತ್ತೆ, ಉಸಿರಾಟದ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ, ಚರ್ಮದ ಮೇಲೆ ಅಲ್ಸರ್ ಏಳಬಹುದು, ಬಿಸಿ, ಕೆಂಪಾಗುವಿಕೆ, ನೋವು ಬರಬಹುದು, ಜೀರ್ಣಾಂಗ ವ್ಯೂಹ ಪ್ರವೇಶಿಸಿ ವಾಂತಿಯಾಗಬಹುದು, ಜೀರ್ಣಾಂಗ ವ್ಯೂಹದಲ್ಲಿ ರಕ್ತಸ್ರಾವ ಆಗಬಹುದು. ಈ ಫಂಗಸ್ ಕೊರೋನಾದಿಂದ ನರಳುತ್ತಾ ಇರೋರ ಪಾಲಿಗೆ ಮತ್ತೊಂದು ಮಾರಿ. ಹೇಗೆ ಅಂದ್ರೆ, ರೋಗ ನಿರೋಧಕ ಶಕ್ತಿ ಇಲ್ಲದಾಗ ಇದು ವಕ್ಕರಿಸುತ್ತೆ, ದೇಹದ ಇಮ್ಯುನಿಟಿ ಕುಸಿಯುವಂತೆ ಮಾಡುತ್ತೆ, ಮಧುಮೇಹಿಗಳ ದೇಹವನ್ನ ಹೆಚ್ಚು ಕಾಡುತ್ತೆ, ಕಿಡ್ನಿ, ಹೃದಯ, ಕ್ಯಾನ್ಸರ್ ಇರೋರನ್ನು ಕಾಡುತ್ತೆ.
ಹಾಗಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮಧುಮೇಹವಿರುವ ಕೋವಿಡ್ ರೋಗಿಗಳು ಜಾಗ್ರತೆ ವಹಿಸಿ. ತಣ್ಣಗಿನ ಆಹಾರ, ತಣ್ಣೀರು ಸ್ನಾನ ಬೇಡ. ಸುತ್ತಲಿನ ವಾತಾವರಣ ಸ್ವಚ್ಛತೆಯಿಂದ ಇರಲಿ. ಹಳಸಿದ ಆಹಾರ ತಿನ್ನಬಾರದು. ಬಿಸಿ ನೀರಲ್ಲಿ ಗಂಟಲು ಮುಕ್ಕಳಿಸಬೇಕು. ಔಷಧಿಗಳ ಜೊತೆ ಹಬೆ ಸೇವಿಸುವುದು. ಮಲಗುವ ಹಾಸಿಗೆ, ಹೊದಿಕೆ ಶುಚಿಯಾಗಿರಲಿ. ಇನ್ನು ಜನಸಾಮಾನ್ಯರನ್ನು ಕಾಡುತ್ತೆ ಈ black fungus. ಎಲ್ಲಿಂದ ಹೇಗೆ ಬರುತ್ತೆ ಅನ್ನೋದನ್ನ ಒಮ್ಮೆ ನೋಡೋಣ. ವಾತಾವರಣದ ಗಾಳಿಯಲ್ಲಿ ಹಾರಾಡುತ್ತೆ. ಮಣ್ಣು, ತಿಪ್ಪೆ, ಗೊಬ್ಬರದ ಗುಂಡಿಯಲ್ಲಿ ಉತ್ಪತ್ತಿಯಾಗತ್ತೆ. ಸ್ವಚ್ಛತೆ ಇಲ್ಲದ ಬ್ಯಾಂಡೇಜ್, ಆಸ್ಪತ್ರೆ ಬೆಡ್ಗಳಿಂದಲೂ ಬರುತ್ತೆ. ನೀರಿನ ಸೋರಿಕೆ ಜಾಗ, ಕಟ್ಟಡ ನಿರ್ಮಾಣ ತಾಣದಲ್ಲೂ ಇರುತ್ತೆ. ಉಸಿರಾಟದ ಮೂಲಕ ದೇಹ ಪ್ರವೇಶ ಮಾಡುತ್ತೆ. ಚರ್ಮದ ಮೇಲಿನ ಗಾಯದ ಮೂಲಕ ದೇಹ ಪ್ರವೇಶ ಆಗುತ್ತೆ. black fungus ಕಂಡ್ರೆ ಚಿಕಿತ್ಸೆ ಪಡೆಯೋದು ಹೇಗೆ? ರೋಗ ನಿರೋಧಕ ಶಕ್ತಿ ಹೆಚ್ಚಿದ್ದರೆ ಅಪಾಯವಿಲ್ಲ. ರೋಗ ಬಿಗಡಾಯಿಸೋ ಮುನ್ನ ವೈದ್ಯರ ಸಲಹೆ ಪಡ್ಕೊಳ್ಳಿ. ಅಗತ್ಯ ಬಿದ್ದಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕು. ಶಿಲೀಂಧ್ರನಾಶಕ ಔಷಧ ಪಡಿಬೇಕು. ಸೋಂಕಿನ ಭಾಗವನ್ನು ಶಸ್ತ್ರಚಿಕಿತ್ಸೆ ಮೂಲಕ ತೆಗಿಬೇಕು.
ಇದನ್ನ ನಮ್ಮ ಭಾಷೆಯಲ್ಲಿ ಮೈಕೋಸಿಸ್ ಅಂತೀವಿ, ಫಂಗಲ್ ಇನ್ಫೆಕ್ಷನ್ ನ. ನೋಡಿ, ಅದರಲ್ಲಿ ಮೂರ್ ವೆರೈಟಿ ಬರುತ್ತೆ ನಮ್ಗೆ, superficial fungal infection, deep seated. ಈ ಮೂರನೇದು ಇದೆಯಲ್ಲಮ್ಮ, ಇದನ್ನ ಆಪರ್ಚುನಿಸ್ಟಿಕ್ ಫಂಗಲ್ ಇನ್ಫೆಕ್ಷನ್ ಅಂತೀವಿ ನಾವು. ಅದ್ರ ಕ್ಯಾಟಗರಿಯಲ್ಲಿ ಈ black fungus ಬರುತ್ತೆ.
ಬ್ಲ್ಯಾಕ್ ಫಂಗಸ್ನಿಂದ ದೂರ ಇರೋದು ಬಹಳ ಸುಲಭ. ಪ್ರಾಣಿಗಳ ಮಲ, ಮೂತ್ರ ಮುಟ್ಟಬಾರದು. ತಿಪ್ಪೆಗುಂಡಿ, ಕೊಳೆಯುವ ವಸ್ತುಗಳಿಂದ ದೂರವಿರಿ. ಪಾಚಿಗಟ್ಟಿದ ನೀರನ್ನ ಮುಟ್ಟಬೇಡಿ. ದುರ್ವಾಸನೆ ಬರುವ ಕಟ್ಟಡಕ್ಕೆ ಹೋಗಬಾರದು. ಶಿಲೀಂಧ್ರವಿರುವ ಗಾಳಿ ಸೇವಿಸಬಾರದು. ಏನ್ ಮಾಡಬೇಕು? ಕೈ, ದೇಹದ ಭಾಗಗಳನ್ನ ತೊಳೆದುಕೊಳ್ಳಬೇಕು. ಉಪ್ಪು ಬೆರೆಸಿದ ನೀರಿನಿಂದ ಬಾಯಿ ಮುಕ್ಕಳಿಸಬೇಕು. ಮನೆಯಲ್ಲಿ ಸ್ವಚ್ಛತೆ ಕಾಪಾಡಬೇಕು. ನೀರಿನ ಟ್ಯಾಂಕ್ ಸ್ವಚ್ಛವಾಗಿಡಬೇಕು. ಹೀಗೆ ಮಾಡಿದಾಗ ಕೊರೋನಾದಂತೆ ಈ black fungus ಅನ್ನು ಗೆಲ್ಲೋದು ಸುಲಭ. Bureau report, news eighteen Kannada. ಹಾಗಾದ್ರೆ ಈ ಬ್ಲ್ಯಾಕ್ ಫಂಗಸ್ನ ಅಸಲಿಯತ್ತೇನು? ನಿಜಕ್ಕೂ ಯಾವ ತರ ಇದು ಕೊರೋನಾ ಸೋಂಕಿತರನ್ನ ಇನ್ನಷ್ಟು ಡೇಂಜರಸ್ ಅಥವಾ ಕಾಂಪ್ಲಿಕೇಶನ್ ಸ್ಥಿತಿಗೆ ತಲುಪಿಸ್ಬಿಡುತ್ತೆ? ಇದರ ಸಿಂಪ್ಟಮ್ಸ್ ಏನು? ಯಾವಾಗ ಎಚ್ಚೆತ್ಕೊಳ್ಬೇಕು? ಯಾವ ತರ ಟ್ರೀಟ್ಮೆಂಟ್ ಪಡ್ಕೊಳ್ಬೇಕು? ಎಲ್ಲ ವಿಚಾರವಾಗಿ ಸಮಗ್ರವಾಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಎ ವಿ ಆಸ್ಪತ್ರೆಯ ಸರ್ಜನ್ ಆಗಿರುವಂತ ಡಾಕ್ಟರ್ ರಮೇಶ್ ಅವರು. ಡಾಕ್ಟರ್ ರಮೇಶ್ ಅವರೇ, welcome to the show. ಈಗ black fungus ಒಂದ್ ಕಡೆ ಕೊರೋನಾದಿಂದನೇ ನಾವು ಚೇತರಿಕೆ ಕಾಣೋದು ಹೆಂಗೆ ಅಂತ ಒಂಥರ ಆತಂಕದಲ್ಲಿ ಬದುಕ್ತಾ ಇದೀವಿ. ಅದ್ರ ಮಧ್ಯದಲ್ಲಿ ಇದೇನಪ್ಪ ಇದು black fungus ಅಂತೆ ಅಂತ ಜನರಿಗೆ ನಾವು ಹೆದರ್ಸೋದ್ ಬೇಡ. ಆಕ್ಚುಲ್ ಆಗಿ ಏನ್ ಇನ್ಫಾರ್ಮೇಶನ್ ಇದೆ ಅದನ್ನು ಕೊಡೋಣ ಡಾಕ್ಟರ್. ಅಸಲಿಗೆ ಏನಿದು black fungus?
ನೀವು ಹೇಳಿದಾಗೆ ಅದು ನಾವು ಹೆದರ್ಸ್ಬಾರ್ದು ನ್ಯಾಯವಾಗಿ.
ಹಾ
ಆ ಇದು ಬಟ್ ಎಲ್ಲರೂ ಇದು ತಿಳ್ಕೋಬೇಕು, ಯಾಕಂದ್ರೆ ಇದು ಬಹಳ ಡೇಂಜರ್ ಅಲ್ಲ, ಆದ್ರೆ ಅದು ಬಂದು ನಾವು ನೆಗ್ಲೆಕ್ಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಡೇಂಜರ್ ಆಗುತ್ತೆ, ಪ್ರಾಣಕ್ಕೆ ಅಪಾಯ ಆಗ್ಬೋದು.
ಹ್ಮ್ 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 ಹ್ಮ್
ಆ, ಮಾಮೂಲಾಗಿ ಈ ಫಂಗಸ್ ಇನ್ಫೆಕ್ಷನ್ ಬರೋದು ನಮ್ಮ ಇಮ್ಯುನಿಟಿ ಕಡಿಮೆ ಆದಾಗ ಮಾತ್ರ.
ಹ್ಮ್
ಇದು ಬಹಳ ರೇರ್ ಆಗಿ ಬರುತ್ತೆ ಜನರಲ್ಲಿ. ಇದು ಮಾಮೂಲಾಗಿ ಬರೋದು ಕಣ್ಣಲ್ಲಿ ಬರುತ್ತೆ, ಮೂಗಲ್ಲಿ ಬರುತ್ತೆ, ಮತ್ತೆ ಲಂಗ್ಸ್ ಅಲ್ಲಿ ಬರುತ್ತೆ, ಶ್ವಾಸಕೋಶಗಳಲ್ಲಿ ಬರುವಂತಹ ಒಂದು ಫಂಗಸ್ ಇನ್ಫೆಕ್ಷನ್. ಆ, ಇದು ಬರ್ಬೇಕಂದ್ರೆ ನಮ್ಮ ಇಮ್ಯುನಿಟಿ ಲೆವೆಲ್ ಕಮ್ಮಿ ಇರ್ಬೇಕು. ಅಂದ್ರೆ ಇವಾಗ ಡಯಾಬಿಟಿಸ್ ಅಥವಾ ಮಧುಮೇಹ ಕಾಯಿಲೆ ಇರೋರಲ್ಲಿ ಅವರು ಇಮ್ಯುನಿಟಿ ಕಡಿಮೆ ಇರುತ್ತೆ. ಕೆಲವರು ಟ್ರಾನ್ಸ್ಪ್ಲಾಂಟ್ ಆಗಿರುತ್ತೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಹಾಗೆ. ಆ ಟ್ರಾನ್ಸ್ಪ್ಲಾಂಟ್ ಆದಾಗ ಇಮ್ಯೂನ್ ಪ್ರೋಸೆಸ್ ಕಮ್ಮಿ ಆಗೋದಕ್ಕೆ ಇಮ್ಯುನೋ ಸಪ್ರೆಸರ್ ಮೆಡಿಸಿನ್ಸ್ ಅಂತ ತಗೋತಾ ಇರ್ತಾರೆ. ಕೆಲವರು ಜಾಯಿಂಟ್ ಪೇನ್ಸ್ ಇರುತ್ತೆ, ಅವರಲ್ಲಿ ಆಟೋ ಇಮ್ಯೂನ್ ರೆಸ್ಪಾನ್ಸ್ ಕಡಿಮೆ ಮಾಡೋದಕ್ಕೆ ಕೆಲವು ಔಷಧಿಗಳು ತಗೊಳ್ತಾ ಇರ್ತಾರೆ, ಈ ಕೀಳ್ ನೋವುಗಳಿರುವಂಥವ್ರು. ಇಂಥವರಲ್ಲೆಲ್ಲ ಮತ್ತೆ ಕ್ಯಾನ್ಸರ್ ಕಾಯಿಲೆಗಳಿರೋರು ಇಮ್ಯುನಿಟಿ ಕಡಿಮೆ ಇರುತ್ತೆ. ಸೊ ಇಂಥವರಲ್ಲಿ ಸಾಕಷ್ಟು ಜಾಸ್ತಿ ಬರುತ್ತೆ. ಆದ್ರೆ ಇವಾಗ ನಾವು ನೋಡಿದ ಹಾಗೆ ಕೋವಿಡ್ ಇನ್ಫೆಕ್ಷನ್ ಬಂದಾಗ ನಾವು ಸಾಕಷ್ಟು ಆಂಟಿಬಯೋಟಿಕ್ಸ್ ತಗೋತೀವಿ, ಮತ್ತೆ ಆ ಇನ್ಫೆಕ್ಷನ್ ಅಲ್ಲಿ ನರಳುತ್ತೀವಿ. ಆ ಆವಾಗ ಇನ್ಫೆಕ್ಷನ್ ಕಡಿಮೆ ಆಗೋದಕ್ಕೆ ಸ್ಟೀರಾಯ್ಡ್ಸ್ ಔಷಧಿಗಳನ್ನ ಕೊಡ್ತೀವಿ. ಮತ್ತೆ ಕೆಲವು ಬಹಳಷ್ಟು ಸ್ಟ್ರಾಂಗ್ ಮೆಡಿಸಿನ್ಸ್, ಟಾಸಿಲಿಜುಮ್ಯಾಬ್ ಅಂತ ಯೂಸ್ ಮಾಡಬೇಕಾಗುತ್ತೆ, ಅಥವಾ ಇಟೋಸಿಜುಮ್ಯಾಬ್ ಅಂತ, ಅಥವಾ ಬೆವಾಸಿಜುಮ್ಯಾಬ್ ಅಂತ, ಇಂಥವು ಮೊನೊಕ್ಲೋನಲ್ ಆಂಟಿಬಾಡೀಸ್ ಅಂತ. ಅಂದ್ರೆ ಇಮ್ಯೂನ್ ರೆಸ್ಪಾನ್ಸ್ನ ಕಡಿಮೆ ಮಾಡಬೇಕು ಅಂತಾನೆ ಇಂಥವು ಯೂಸ್ ಮಾಡ್ತೀವಿ. ಈ ಇದು ಯೂಸ್ ಮಾಡಿದಾಗ ಇಮ್ಯುನಿಟಿ ಕಡಿಮೆ ಆದಾಗ ಈ ಮ್ಯೂಕಾರ್ ಮೈಕೋಸಿಸ್ ಅಥವಾ black fungus ಇನ್ಫೆಕ್ಷನ್ ಬರೋ ಇದು ಚಾನ್ಸ್ ಜಾಸ್ತಿ ಇರುತ್ತೆ.
ಫೈನ್ ಡಾಕ್ಟರ್, ಈಗ ನೀವು ಹೇಳಿದ್ನೆಲ್ಲ ಇನ್ಫಾರ್ಮೇಶನ್ ಕೇಳಿದಾಗ ಕಣ್ಣಿರ್ಬೋದು, ಲಂಗ್ಸ್ ಮೇಲೆ ಎಫೆಕ್ಟ್ ಮಾಡುತ್ತೆ ಈ black fungus ಅಂದಾಗ, ಮೋರಾರ್ಲೆಸ್ ಇದೇನ್ ಕೊರೋನಾ ವೈರಸ್ ತರಾನೇ ಎಫೆಕ್ಟ್ ಮಾಡುತ್ತಾ? ಅಂದ್ರೆ ಈ ರೆಸ್ಪಿರೇಟರಿ ಟ್ರ್ಯಾಕ್ ಇರ್ಬೋದು, ಕಣ್ಣಿನ ಮುಖಾಂತರ ಮೂಗಿನ ಮುಖಾಂತರ ಹೋಗೋದು, ಒಂದು ಕುತೂಹಲಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಇವಾಗ ಕೊರೋನಾ ವೈರಸ್ ಇನ್ಫೆಕ್ಷನ್ ಬಂದಾಗ ಮಾಮೂಲಾಗಿ ಅವ್ರು ಬಹಳಷ್ಟು ಸುಸ್ತು ಅಂತ ಬರ್ತಾರೆ ನಮ್ಮ ಹತ್ರ, ಅಥವಾ ಜ್ವರ, ನೆಗಡಿ, ಕೆಮ್ಮು ಅಂತ ಬರ್ತಾರೆ, ಅಥವಾ ಕೆಲವರಿಗೆ ಬೇದಿ ಅಂತಾನೂ ಬರ್ತಾರೆ, ಹೊಟ್ಟೆ ನೋವು ಬೇದಿ ಅಂತಾನೂ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಇಂತಹ ಸಿಂಪ್ಟಮ್ಸ್ ಜಾಸ್ತಿ ಕೊರೋನಾ ಇನ್ಫೆಕ್ಷನ್ ಅಲ್ಲಿ.
ಹ್ಮ್
ಆದ್ರೆ ಕೊರೋನಾ ಇನ್ಫೆಕ್ಷನ್ ಬಂದ ಮೇಲೆ ಈ ಮ್ಯೂಕರ್ ಮೈಕೋಸಿಸ್ ಬಂದಾಗ ಅವ್ರಿಗೆ ಬೇರೆ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಮೂಗು ಕಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ, ಕಣ್ಣಲ್ಲಿ ಜಾಸ್ತಿ ನೀರ್ ಬರುತ್ತೆ, ಕಣ್ಣು ಊದ್ಕೊಳ್ಳುತ್ತೆ, ಮತ್ತೆ ಇಲ್ಲಿ ಸ್ವಲ್ಪ ಡಿಸ್ಕಲರೇಷನ್ ಅಂತ ಆಗ್ಬೋದು, ಮೂಗು ಹತ್ರ ಅಥವಾ ಚ ಮೂಗಿನ ಮೇಲೆ ಚರ್ಮ ಸ್ವಲ್ಪ ಡಿಸ್ಕಲರೇಷನ್ ಆಗ್ಬೋದು.
ಹ್ಮ್
ಮತ್ತೆ ನಮ್ಗೆ ಕಾಣಿಸೋದು ಡಬಲ್ ವಿಷನ್ ತರ ಕಾಣಿಸ್ಬೋದು. ಮತ್ತೆ I muscles ಟೋಸಿಸ್ ಅಂತ ಆಗುತ್ತೆ.
ಈ ಈ ಕಣ್ಣು ರೆಪ್ಪೆ ಕೆಳಗಡೆನೆ ಬಿದ್ದೋಗುತ್ತೆ, ಮೇಲಕ್ಕೆ ಹೋಗ್ತಾ ಇರಲ್ಲ ಸರಿಯಾಗಿ, ಮತ್ತೆ ಕಣ್ಣು ಊದ್ಕೊಂಡ್ ಬಿಡುತ್ತೆ. ಮತ್ತೆ ಬಾಯಿ ಒಳಗಡೆ ನೋಡಿದ್ರೆ ಈ ಪ್ಯಾಲೆಟ್ ಅಂತ ಇದೆ ಮೇಲ್ಗಡೆ, ಅದು ಕಪ್ಪು ಬಣ್ಣ ಕಾಣಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೊರಗಡೆ ಎಲ್ಲ ಬ್ರೌನ್ ಕಲರ್ ಆಗೋಗುತ್ತೆ ಚರ್ಮ ಎಲ್ಲ.
ಹ್ಮ್ ಹ್ಮ್
ಹೀಗೆ ಇಂಥ ಯಾವ್ದಾದ್ರು ಬಂದ್ರೆ ಅವ್ರಿಗೆ ಮ್ಯೂಕಾರ್ಮೈಕೋಸಿಸ್ ಅಥವಾ black fungus infection ಬಂದಿರಬಹುದು ಅನ್ನೋದು ಗೊತ್ತಾಗುತ್ತೆ ನಮ್ಗೆ.
ಫೈನ್. ಇವಾಗ ಆಲ್ರೆಡಿ ಕೋವಿಡ್ ಪಾಸಿಟಿವ್ ಆಗಿರುತ್ತೆ, ಸೊ ಅಂಥವ್ರಿಗೇನೆ ಇದು ಜಾಸ್ತಿ ಏನಾದರೂ ಅಟ್ಯಾಕ್ ಮಾಡುತ್ತಾ ಈ ಫಂಗಸ್ ಹೆಂಗೆ?
ಇದು covid nineteen ಬಂದಿರೋರ್ಗೆಲ್ಲರಿಗೂ ಆಗೋದಿಲ್ಲ, ಆದ್ರೆ ಸಾಕಷ್ಟು ಜನಕ್ಕೆ ಇಮ್ಯೂನ್ ರೆಸ್ಪಾನ್ಸ್ ಕಡಿಮೆ ಆದಾಗ, ಅಂದ್ರೆ ವಯಸ್ಕರಲ್ಲಿ ಜಾಸ್ತಿ ಆಗ್ಬೋದು, ಡಯಾಬಿಟಿಸ್ ಇರೋರಲ್ಲಿ ಜಾಸ್ತಿ ಆಗ್ಬೋದು, ಅಥವಾ ಕೆಲವು ಔಷಧಿಗಳು ನಾವು ಉಪಯೋಗಿಸ್ತೀವಿ ಕೊರೋನಾ ವೈರಸ್ ವಾಸಿ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ಸ್ಟೀರಾಯ್ಡ್ಸ್ ಕೊಡ್ತೀವಿ, ಮತ್ತೆ ನಾನು ಹೇಳ್ದಂಗೆ ಕೆಲವು ಮೊನೊಕ್ಲೋನಲ್ ಆಂಟಿಬಾಡಿ ಮೆಡಿಸಿನ್ಸ್ ಎಲ್ಲ ಕೊಡ್ತೀವಿ.
ಹಾ ಹ್ಮ್ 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 ಹ್ಮ್
ಅದು ಅಂಥವು ಕೊಟ್ಟಾಗ ಅವ್ರ ಇಮ್ಯುನಿಟಿ ಕಡಿಮೆ ಆಗಿ ಅಂತಹವರಲ್ಲಿ ಈ black fungus infection ನ ನಾವು ನೋಡ್ಬೋದು.
ಹ್ಮ್ ಹ್ಮ್ ಇನ್ನಿದ್ರ ಮೂಲ ಅಂತಂದ್ರೆ ಡಾಕ್ಟರ್, ಈಗ ಕೊಳ್ತು ಹೋಗಿರುವಂತ ಫ್ರೂಟ್ಸ್ ಇರ್ಬೋದು, ತರಕಾರಿ ಇರ್ಬೋದು, ಅಥವಾ ಈ ತಿಪ್ಪೆಗುಂಡಿಯಿಂದ ಅದು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ, ಅಥವಾ ಪ್ರಾಣಿಗಳ ಮಲಮೂತ್ರದಿಂದನೂ ಉತ್ಪತ್ತಿ ಆಗುತ್ತೆ ಈ ಫಂಗಸ್ ಅಂತಾರೆ. ಅಂದ್ರೆ ನಾವು ಅದಕ್ಕೆ ಡೈರೆಕ್ಟ್ ಕಾಂಟ್ಯಾಕ್ಟಿಗೆ ಬರ್ಬೇಕಾ ಈ ಫಂಗಸ್ ನಮ್ಮನ್ನ ಅಟ್ಯಾಕ್ ಮಾಡೋಕ್ಕೆ, ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದಕ್ಕೆ, ಅಥವಾ ಗಾಳಿಯಿಂದಲೂ ಇದು ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಇದು ನಿಜಾನಾ?
ಹೌದು, ಇದು ನಾವು ಕೊಳ್ತೋಗಿರೋ ತರಕಾರಿ ಹಣ್ಣಲ್ಲಿ ಇಂತಹ ಇನ್ಫೆಕ್ಷನ್ಸ್ ಇರೋದು ಸಹಜ, ಮಾಮೂಲಾಗಿ ಹಾಗೆ ಇರೋದು.
ಹಾ
ಆದ್ರೆ ಇವಾಗ ಅಂಥವು ಸೇವನೆ ಮಾಡೋದ್ರಿಂದ ಇನ್ಫೆಕ್ಷನ್ ಈ black fungus ಬರುತ್ತೆ ಅಂತ ಏನಿಲ್ಲ, ಇದು ಗಾಳಿನಲ್ಲೇ ಬರುತ್ತೆ, ಗಾಳಿನಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಇದು ಮಾಮೂಲಾಗಿ ನಮ್ಗೆ ಬಾಡಿ ರೆಸಿಸ್ಟೆನ್ಸ್ ಚೆನ್ನಾಗಿರೋ ಅವ್ರಿಗೆ ಯಾವುದು ಇನ್ಫೆಕ್ಷನ್ಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ನಮ್ ಇಮ್ಯುನಿಟಿ ಕಡಿಮೆ ಆದಾಗ ಸಡನ್ ಆಗಿ ಅದು ನಮ್ಮನ್ನ ಇನ್ಫೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಉಂಟು.
ಹ್ಮ್ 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 ಅದೇನ್ ಡಾಕ್ಟರ್ ಹಂಗಾದ್ರೆ ಗಾಳಿಯಿಂದನೂ ಸ್ಪ್ರೆಡ್ ಆಗುತ್ತೆ ಅಂತಂದ್ರೆ ಈ ಫಂಗಸ್, ಈಗ ಫಾರ್ ಎಕ್ಸಾಂಪಲ್ ನಾವು ಕೊರೋನಾದಿಂದ ಬಚಾವ್ ಆಗ್ಬೇಕು ಅಂದ್ಬಿಟ್ಟು ಫೇಸ್ ಶೀಲ್ಡು ಮತ್ತೆ ಮಾಸ್ಕ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಅದರಿಂದ ಅವಾಯ್ಡ್ ಆಗುತ್ತಾ ಹಂಗಾದ್ರೆ ಅದು ಈ black fungus?
ಆ ಇಲ್ಲ, ಹಾಗೇನಲ್ಲ.
ಹ್ಮ್
ಇದು ಗಾಳಿನಲ್ಲಿ ಎಲ್ಲಾ ತರಹದ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ, ವೈರಸ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ, ಫಂಗಸ್ ಇರುತ್ತೆ.
ಹ್ಮ್
ಮತ್ತೆ ಕೆಲವು ಸಲ ನಮ್ಮ ಮೈನಲ್ಲೇ ಇರುತ್ತೆ, ಮೂಗ್ನಲ್ಲಿ ಇರ್ಬೋದು, ಕೆಲವು ಕಡೆ ಕೆಲವು ಫಂಗ ಮೈಕ್ರೋ ಆರ್ಗಾನಿಸಮ್ಸ್ ಇದ್ರೂನು ನಮ್ಗೆ ಇನ್ಫೆಕ್ಷನ್ ಮಾಡ್ತಾ ಇರೋದಿಲ್ಲ, ಅದು ಸುಮ್ನೆ ಹಾಗೆ ಇರುತ್ತೆ.
ಹ್ಮ್
ಆದ್ರೆ ನಮ್ಮ ಇಮ್ಯುನಿಟಿ ಯಾವಾಗ ಕಡಿಮೆ ಆಗುತ್ತೋ ಆವಾಗ ತಕ್ಷಣ ಅದು ನಮಗೆ ಇನ್ಫೆಕ್ಷನ್ ಮಾಡೋದಕ್ಕೆ ಶುರು ಮಾಡುತ್ತೆ.
ಹ್ಮ್ ಹ್ಮ್
ಮತ್ತೆ ಅದು ರಕ್ತನಾಳಗಳ ಮೇಲೆಲ್ಲ ಬೆಳ್ಕೊಂಡು ರಕ್ತನಾಳಗಳನ್ನೆಲ್ಲ ಸಣ್ಣ ಮಾಡಿಬಿಟ್ಟು ಗ್ಯಾಂಗ್ರೀನ್ ತರ ಮಾಡಿ ಇರೋ ನಮ್ಮ ಮೈನಲ್ಲಿರೋ ಮಾಂಸಗಳನ್ನೆಲ್ಲ ಕೊಳ್ತೋಗೋ ಹಾಗೆ ಮಾಡುತ್ತೆ ಇಂಥ ಫಂಗಸ್.
ಹ್ಮ್ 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 ಓ, ಅಂದ್ರೆ ಇದು ಗ್ಯಾಂಗ್ರೀನ್ ತರಾನೇ. ಈಗ ಯಾವ ಪಾರ್ಟ್ ಮೇಲೆ ಈ black fungus ಅಫೆಕ್ಟ್ ಮಾಡುತ್ತೆ ಆ ಪಾರ್ಟ್ ಅನ್ನ ಕಂಪ್ಲೀಟ್ ಆಗಿ ಆಪರೇಷನ್ ಮಾಡಿ ತೆಗಿಲೇಬೇಕು ಅಂತ ಕಾಂಪ್ಲಿಕೇಶನ್ಸ್ ಕೂಡ ಆಗ್ಬಿಡುತ್ತೆ ಹಂಗಾದ್ರೆ.
ಹೌದು, ಸಾಕಷ್ಟು ಜನಕ್ಕೆ ಇದು ಪೂರ್ತಿ ಗ್ಯಾಂಗ್ರೀನ್ ಆಗ್ಬಿಟ್ಟು ಮೂಗೊಳಗಡೆ ಎಲ್ಲ ಸ್ಪ್ರೆಡ್ ಆಗಿ, ಸೈನಸ್ ಎಲ್ಲ ಸ್ಪ್ರೆಡ್ ಆಗಿ, ಹೊರಗಡೆ ಚರ್ಮ ಎಲ್ಲ ಸ್ಪ್ರೆಡ್ ಆಗಿ, ಮತ್ತೆ ಕಣ್ಣು ಮೇಲೆಲ್ಲ ಬಂದು ಕಣ್ಣುನು ಹೊಟ್ಟೋಗುತ್ತೆ. ಕಣ್ಣು ಪೂರ್ತಿಯಾಗಿ ಇನ್ಫೆಕ್ಷನ್ ಆಗಿ ಪೂರ್ತಿ ಹೊಟ್ಟೋಗುತ್ತೆ. ಬ್ಲೈಂಡ್ನೆಸ್ಸು ಆಗೋ ಚಾನ್ಸ್ ಇದೆ ಈ ಇನ್ಫೆಕ್ಷನ್ ಅಲ್ಲಿ. ಮತ್ತೆ ಅಷ್ಟೂನು ಆದ್ಮೇಲೂ ಇನ್ನ ಸ್ಪ್ರೆಡ್ ಆಗಿ ಒಳಗಡೆ ಹೋಗಿ ಜೀವಕ್ಕೆ ಅಪಾಯ ಆಗುವಂತ ಚಾನ್ಸಸ್ ಇರುತ್ತೆ. ಲಂಗ್ಸ್ ಒಳಗಡೆ ಎಲ್ಲ ಸ್ಪ್ರೆಡ್ ಆಗುತ್ತೆ ಇದು. ಕೆಲವು ಸಲ ಇಂಟೆಸ್ಟೈನ್ಸ್ ಒಳಗಡೆನೂ ಸ್ಪ್ರೆಡ್ ಆಗೋ ಚಾನ್ಸ್ ಉಂಟು ಇದರಿಂದ.
ಓ, ದೇಹದ ಯಾವ ಪಾರ್ಟ್ ಮೇಲೆ ಬೇಕಾದ್ರೂ ಇದು ಎಫೆಕ್ಟ್ ಮಾಡಬಹುದು ಅಂತ. ಫೈನ್ ಡಾಕ್ಟರ್, ನನ್ಗಂತೂ ಸಾಕಷ್ಟು ಕುತೂಹಲ ಆಗ್ತಿದೆ, ಇನ್ನಷ್ಟು ಕ್ವೆಶನ್ಸ್ ರೈಸ್ ಆಗಿದೆ ನಿಮ್ಮ ಹತ್ರ, ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಪಡ್ಕೊಳ್ತೀನಿ. ಸಾರ್ವಜನಿಕರು ನೀವು ಕೂಡ ಕರೆ ಮಾಡಬಹುದು. ನಾನು ಮೊದಲೇ ಹೇಳ್ದೆ ಈ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದಾಗ, ಹೆದರ್ಸ್ಬೇಕು ಅಂತ ಈ ಟಾಪಿಕ್ ಮೇಲೆ ನಾವು ಡಿಸ್ಕಷನ್ ಮಾಡ್ತಿಲ್ಲ. ಆಕ್ಚುಲ್ ಆಗಿ ಡಾಕ್ಟರ್ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಯಾವ ತರ black fungus ಯಾರ ಮೇಲೆ ಜಾಸ್ತಿ ಅಟ್ಯಾಕ್ ಮಾಡುವಂತ ಚಾನ್ಸಸ್ ಇದೆ, ಏನೆಲ್ಲ ಕಾಂಪ್ಲಿಕೇಶನ್ ಆಗಬಹುದು, ಅದರಿಂದ ಬಚಾವ್ ಆಗೋದು ಹೆಂಗೆ ಅಂತ. ಫಸ್ಟ್ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಬೋಣ. ಡಾಕ್ಟರ್ ಸಿರಿ ಅಂತ ಬೆಂಗಳೂರಿಂದ ಪಬ್ಲಿಕ್ ಕಾಲರ್. ಸಿರಿ ನಮಸ್ತೆ, ಏನ್ ಕ್ವೆಶ್ಚನ್ ಇತ್ತು ಕೇಳಿ ಈ black fungus ಬಗ್ಗೆ? ಹಾ
ಸರ್ಜಿಕಲ್ ಮಾಸ್ಕ್ ಯೂಸ್ ಮಾಡ್ತಿದ್ದಾರೆ, ಎನ್ ನೈಂಟಿ ಫೈವ್ ಯೂಸ್ ಮಾಡ್ತಿದ್ದಾರೆ. ಸೊ ಯಾವ ಮಾಸ್ಕ್ ಇಂದ ನಾವು ಕೋವಿಡ್ ವೈರಸ್ ನ ತಡೆಗಟ್ಬೋದು ಅಂತ ಕೇಳ್ಬೇಕಿತ್ತು. ಅಂಡ್ ಇವಾಗ ಏನಾಗಿದೆ, ಫಂಗಸ್ ಅಂತೀರಾ ಫಂಗಸ್ ಅಂತೀರಾ ಇವಾಗ ಹಳ್ಳಿಗಳಲ್ಲೆಲ್ಲ ಆ ಏನಿದು ತಿಪ್ಪೆ ಗಿಪ್ಪೆ ಎಲ್ಲ ಯೂಶಲಿ ಇದ್ದೇ ಇರುತ್ತೆ. ಅವಾಗ ಹೇಗ್ ನಾವು ಪ್ರೊಟೆಕ್ಟ್ ಮಾಡ್ಬೇಕು ನಮ್ಮನ್ನ ನಾವು?
Doctor please.
ಯಾ ಇವಾಗ ಫಸ್ಟ್ ಕ್ವಶನ್ ನಿಮಗೆ ಯಾವ ಮಾಸ್ಕ್ ಉಪಯೋಗಿಸೋದು ಒಳ್ಳೇದು ಅಂತ ಹೇಳ ಕೇಳ್ತಾ ಇದ್ದೀರಿ. ನಾವು covid 19 ಶುರು ಆದಾಗ, ಅಂದ್ರೆ ಒಂದು ವರ್ಷದ ಹಿಂದೆ ನಾವು ಹೇಳ್ತಾ ಇದ್ದಿದ್ದು ಅಟ್ಲೀಸ್ಟ್ ಒಂದು ಬಟ್ಟೆ ಮಾಸ್ಕ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ವಿ. ಆದ್ರೆ ನಾವು ನಾವು ಹೆಲ್ತ್ ಕೇರ್ ವರ್ಕರ್ಸ್ ಯಾವಾಗ ವೈರಸ್ ಇನ್ಫೆಕ್ಷನ್ಸ್ ನಮ್ಮ ಅಕ್ಕಪಕ್ಕದಲ್ಲಿ ಇರ್ತಾ ಇತ್ತೋ ಅಂಥವ್ರು ಮಾತ್ರ ಎನ್ ನೈಂಟಿ ಫೈವ್ ಮಾಸ್ಕ್ಸ್ನ ಉಪಯೋಗಿಸ್ತಾ ಇದ್ವಿ. ಅಂದ್ರೆ ಎನ್ ನೈಂಟಿ ಫೈವ್ ಮಾಸ್ಕು ಸಾಕಷ್ಟು ಪ್ರೊಟೆಕ್ಷನ್ ಕೊಡುತ್ತೆ, ಅದು ಈ ವೈರಸ್ನ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಆ ಎನ್ ನೈಂಟಿ ಫೈವ್ ನಲ್ಲಿ ಗಾಳಿ ಹೋಗ್ಬೇಕಂದ್ರೆ ವೈರಸ್ ಪೂರ್ತಿ ಫಿಲ್ಟರ್ ಆಗೋಗಿರುತ್ತೆ, ನಮ್ಮ ಮೈ ಒಳಗಡೆ ಹೋಗೋದು ಸಾಧ್ಯ ಇಲ್ಲ ಅಂತ N ninety five mask use ಮಾಡ್ತಾ ಇದ್ವಿ. ಇವಾಗ ಮಾಸ್ಕ್ ಬರೀ ಬಟ್ಟೆ ಮಾಸ್ಕ್ ಯೂಸ್ ಮಾಡುವಾಗ ಸಿಂಗಲ್ ಕ್ಲಾತ್ ಮಾಸ್ಕ್ ಬದಲು ಡಬಲ್ ಕ್ಲಾತ್ ಮಾಸ್ಕ್ ಯೂಸ್ ಮಾಡೋದು ಒಳ್ಳೇದು ಅಂತ ಒಂದು ರಿಸರ್ಚ್ ಮಾಡಿ ಆ ವೈರಸ್ ಪೂರ್ತಿ ಫಿಲ್ಟರ್ ಆಗುತ್ತೆ ಅನ್ನೋದು ಹೇಳ್ತಾ ಇದ್ದಾರೆ. So double cloth mask use ಮಾಡ್ಬೋದು. ಎರಡನೇದು, ಇವಾಗ ಸೆಕೆಂಡ್ ವೇವ್ ಅಂತ ಬಂದಿದೆ ಕೊರೋನಾ ವೈರಸ್. ಇದು ಸಾಕಷ್ಟು ಇನ್ಫೆಕ್ಷಿಯಸ್ ವೈರಸ್, ಅಂದ್ರೆ ಸುಮಾರು ಹತ್ತು ಪಟ್ಟು ಇನ್ಫೆಕ್ಷಿಯಸ್ ವೈರಸ್ ಕೊರೋನಾ ಫಸ್ಟ್ ವೇವ್ಗಿಂತ. ಹೀಗಿರುವಾಗ ನಾವು ಎಷ್ಟೇ ಎಚ್ಚರ ತಗೊಂಡ್ರು ಸಾಲದು. ಇವಾಗ ಎಲ್ಲರೂ N ninety five mask use ಮಾಡೋದು ಬಹಳ ಉತ್ತಮ, ನಿಮಗೆ ಜಾಸ್ತಿ ಪ್ರೊಟೆಕ್ಷನ್ ಆಗುತ್ತೆ ಅದರಿಂದ.
Fine
ಆದ್ರೆ ಅದೊಂದು ಕೊಂಡ್ಕೊಂಡ್ಮೇಲೆ ಇವಾಗ ಬಟ್ಟೆ ಮಾಸ್ಕ್ ನಾವೇನ್ ಮಾಡ್ತೀವಿ, ತಗೊಂಡಾಗ ಅದನ್ನ ಒಗಿಬೋದು, ಮತ್ತೆ ಒಣಗಾಕ್ಬಿಟ್ಟು ಮತ್ತೆ ಉಪಯೋಗಿಸ್ಬೋದು. ಎನ್ ನೈಂಟಿ ಫೈವ್ ಮಾಸ್ಕ್ ಹಂಗೆ ಆಗೋದಿಲ್ಲ, ನಾವು ಒಂದು ವಾರ ಉಪಯೋಗಿಸ್ಬೋದು. ಒಂದು ವಾರಕ್ಕೆ ಅದು ಒಳಗಡೆ ಫಿಲ್ಟರ್ ಆಗೋ ಚಾನ್ಸಸ್ ಕಡಿಮೆ ಆಗುತ್ತೆ. ಅದನ್ನ ಬದಲಾವಣೆ ಮಾಡ್ತಾ ಇರ್ಬೇಕು. ಪ್ರತಿ ವಾರ ನಾವು ಬೇರೆ ಎನ್ ನೈಂಟಿ ಫೈವ್ ಮಾಸ್ಕ್ನ ತಗೋಬೇಕಾಗುತ್ತೆ.
ಫೈನ್ thank you ಸರಿ ಕಾಲ್ ಮಾಡಿದ್ದಕ್ಕೆ. ಬಹುಶಃ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ರಮಾಮಣಿ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ರಮಾಮಣಿ ಅವರೇ ನಮಸ್ಕಾರ, ಏನ್ ಕ್ವೆಶ್ಚನ್ ಇತ್ತು ಕೇಳಿಮಾ, ಡಾಕ್ಟರ್ ಇದ್ದಾರೆ.
ಹಾಂ, ಹಲೋ.
ಹೇಳಿ ಹೇಳಿ ಕ್ವೆಶ್ಚನ್ ಕೇಳಿ, ಕೇಳಿಸ್ತಾ ಇದೆ.
ಹಾ
ಹಾಂ, ಹಲೋ.
ರಮಾಮಣಿ ಅವರೇ ಕ್ವೆಶ್ಚನ್ ಕೇಳಿ, ಕೇಳಿಸುತ್ತೆ.
ಹಾ
ಹ್ಞೂ ಮೇಡಮ್, ಇದು ಈಗ ಮೂರನೇ ಅಲೆ ಅಂತ ಹೇಳಿದ್ರಲ್ಲ, ಎಷ್ಟು ವಯಸ್ಸಿನ ಮಕ್ಕಳಿಗೆ ಬರುತ್ತೆ ಅಂತ?
ಹಾ, ಫೈನ್
ಆಮೇಲೆ ಅವ್ರು ಬಂದರೆ ಹೇಗೆ ಕಾಪಾಡ್ಕೋಬೇಕು? ಹಾಂ, ಬಂದರೆ ಹೇಗೆ ಕಾಪಾಡ್ಕೋಬೇಕು?
ಫೈನ್, ಅರ್ಥ ಆಯ್ತು ಡಾಕ್ಟರ್. ಮೂರನೇ ಅಲೆ ಮಕ್ಕಳಿಗೆ ಹೆಚ್ಚು ಬಾಧಿಸುತ್ತೆ ಅಂತ ತಜ್ಞರು ಹೇಳ್ತಿರೋದ್ರಿಂದ ಸ್ವಲ್ಪ ಆತಂಕ ಇವ್ರಿಗಿದೆ.
ಆ, ಇವಾಗ ಮೂರನೇ ಅಲೆ, ಇವಾಗ ಇವಾಗ ಎರಡನೇ ಅಲೆನೇ ನಾವು ತಡ್ಕೊಳಕ್ ಆಗ್ತಾ ಇಲ್ಲ, ಇನ್ನ ಮೂರನೇ ಅಲೆ ಹೇಗಾಗತ್ತೆ ಏನು ಅನ್ನೋದು ಬಹಳ ಎಲ್ಲರೂ ಭಯಭೀತರಾಗಿದ್ದಾರೆ.
ಹ್ಮ್ ಹ್ಮ್
ಅದು ಬಂದ ಮೇಲೆ ನಾವು ಕಾಪಾಡ್ಕೊಳಕ್ಕಾಗಲ್ಲ, ಅದು ಬರದೇ ಇದ್ದಂಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ.
ಹ್ಮ್ ಎಕ್ಸಾಕ್ಟ್ಲಿ.
ಅದಕ್ಕೆ ಎಲ್ಲರೂ ಹೇಳ್ತಾ ಇರೋದು ನಾವು ಮಾಸ್ಕ್ ಹಾಕೊಂಡು ಓಡಾಡ್ಬೇಕು, ಸ್ಯಾನಿಟೈಸೇಷನ್ ಬಹಳ ಮುಖ್ಯ, ಕೈ ತೊಳ್ಕೊಂತಾನೆ ಇರ್ಬೇಕು, ಮತ್ತೆ ನಾವು the social distance ಅನ್ನೋದು ಇಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇವು ಮೂರು ಮಾಡೋದ್ರಿಂದ ನಮಗೆ ನಮ್ಮ ವೈರಸ್ ನಮ್ಮನ್ನು ಇನ್ಫೆಕ್ಷನ್ ಮಾಡೋದು ಸಾಕಷ್ಟು ಕಡಿಮೆ ಇರುತ್ತೆ ಚಾನ್ಸಸ್.
ಓಕೆ. ಹ್ಮ್
ಮತ್ತೆ ಮನೆಗೆ ಬರ್ತಾ ಇದ್ದಂಗೆ, ನಾವು ಹೊರಗಡೆ ಹೋಗಿ ಮನೆಗೆ ಬರ್ತಾ ಇದ್ದಂಗೆ ನಾವು ಸ್ವಚ್ಛತನಕ್ಕೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು.
ಹ್ಮ್
ನಾವು ಡಾಕ್ಟರ್ಸ್ ಎಲ್ಲ ನಾವು ಆಸ್ಪತ್ರೆಯಿಂದ ಹೋದ ತಕ್ಷಣ ನಾವು ಏನು ಮುಟ್ಟಲ್ಲ, ಡೈರೆಕ್ಟ್ ಆಗಿ ಹೋಗಿ ಸ್ನಾನ ಮಾಡ್ಕೊಂಡು ಮತ್ತೆ ಬೇರೆ ಕೆಲ್ಸಗಳು ಮಾಡಕ್ ಶುರು ಮಾಡ್ತೀವಿ.
ಹ್ಮ್
ಹಾಕೊಂಡಿರೋ ಬಟ್ಟೆನೂ ತೆಗ್ದಾಕ್ಬಿಟ್ಟು ಒಗ್ಯಕ್ ಹಾಕ್ತೀವಿ.
okay
ಇದು ಬಹಳ ಮುಖ್ಯ. ಹೀಗೆ ಮಾಡ್ತಾ ಇದ್ರೆ ನಾವು ಆದಷ್ಟು ಪ್ರಿವೆಂಟ್ ಮಾಡ್ಬೋದು ಇನ್ಫೆಕ್ಷನ್ನ.
ಫೈನ್, thank you Ramamani ಅವರು ಕಾಲ್ ಮಾಡಿದ್ದಕ್ಕೆ. Doctor please be online, please be with us. ಇನ್ನೂ ಸಾಕಷ್ಟು.